ಎರಡರ ಮಗ್ಗಿ. ಈಗ ಎರಡರ ಮಗ್ಗಿ ಹೇಗೆ ಬರುತ್ತೆ, ಹೇಗೆ ಬರೆಯೋದು ಅನ್ನೋದನ್ನು ಕಲಿಯೋಣ. ಎರಡ ಒಂದಲೇ ಎರಡು, ಎರಡ ಎರಡಲೇ ನಾಲ್ಕು, ಎರಡ ಮೂರಲೇ ಆರು, ಎರಡ ನಾಲ್ಕಲೇ ಎಂಟು. ನೀವು ನನ್ನ ಜೊತೆಗೇ ಹೇಳಬೇಕು, ನೋಡ್ತಾ ಹೇಳಬೇಕು. ಎರಡ ಐದಲೇ ಹತ್ತು, ಎರಡ ಆರಲೇ ಹನ್ನೆರಡು, ಎರಡ ಏಳಲೇ ಹದಿನಾಲ್ಕು, ಎರಡ ಎಂಟಲೇ ಹದಿನಾರು, ಎರಡ ಒಂಬತ್ತಲೇ ಹದಿನೆಂಟು, ಎರಡ ಹತ್ತಲೇ ಇಪ್ಪತ್ತು, ಎರಡ ಒಂದಲೇ ಎರಡು, ಎರಡ ಎರಡಲೇ ನಾಲ್ಕು, ಎರಡ ಮೂರಲೇ ಆರು, ಎರಡ ನಾಲ್ಕಲೇ ಎಂಟು, ಎರಡ ಐದಲೇ ಹತ್ತು, ಎರಡ ಆರಲೇ ಹನ್ನೆರಡು, ಎರಡ ಏಳಲೇ ಹದಿನಾಲ್ಕು, ಎರಡ ಎಂಟಲೇ ಹದಿನಾರು, ಎರಡ ಒಂಬತ್ತಲೇ ಹದಿನೆಂಟು, ಎರಡ ಹತ್ತಲೇ ಇಪ್ಪತ್ತು. ಈಗ ಈ ಎರಡರ ಮಗ್ಗಿ ಹೇಗೆ ಬರುತ್ತೆ ಅನ್ನೋದನ್ನು ಒಂದು ಚಟುವಟಿಕೆ ಮೂಲಕ ನೋಡೋದಾದರೆ, ಎರಡರ ಮಗ್ಗಿ ಅಂದರೆ ಎರಡರ ಗುಂಪು. ಅಂದರೆ ಎರಡು ಎರಡು ಬಾದಾಮಿಯನ್ನು ನಾನು ಇಡ್ತಾ ಇದ್ದೀನಿ. ಎರಡರ ಒಂದು ಗುಂಪು, ಎರಡರ ಎರಡು ಗುಂಪು ನಾಲ್ಕು, ಎರಡರ ಮೂರು ಗುಂಪು ಆರು, ಎರಡರ ನಾಲ್ಕು ಗುಂಪಿದ್ರೆ ಎಂಟು, ಎರಡರ ಐದರ ಗುಂಪು ಇದ್ದರೆ ಹತ್ತು, ಎರಡರ ಆರು ಗುಂಪು ಇದ್ದರೆ ಹನ್ನೆರಡು, ಎರಡರ ಏಳು ಗುಂಪಿದ್ದರೆ ಹದಿನಾಲ್ಕು, ಎರಡರ ಎಂಟು ಗುಂಪಿದ್ದರೆ ಹದಿನಾರು, ಎರಡರ ಒಂಬತ್ತು ಗುಂಪಿದ್ದರೆ ಹದಿನೆಂಟು, ಎರಡರ ಹತ್ತು ಗುಂಪಿದ್ದರೆ ಇಪ್ಪತ್ತು ಅಂತ ಅರ್ಥ. ಈಗ ಎರಡರ ಒಂದು ಗುಂಪಿಟ್ಟಿದ್ದೀನಿ. ಎರಡ ಒಂದಲೇ ಎರಡು ಎಣಿಸಿ, ಎರಡ ಎರಡಲೇ ನೋಡಿರಿ ಎಷ್ಟಾಯಿತು ನಾಲ್ಕು, ಎರಡನ್ನು ಎರಡು ಗುಂಪು ನಾಲ್ಕು, ಎರಡ ಮೂರಲೇ ಮಕ್ಕಳೇ ಕರೆಕ್ಟಾಗಿ ನೋಡಿ ಚಟುವಟಿಕೆ ಮೂಲಕ ಇದನ್ನು ನೀವು ಕೂಡ ಮಾಡಬೇಕು. ಎರಡ ಮೂರಲೇ ಆರು, ಎರಡ ನಾಲ್ಕಲೇ ಎಂಟು, ಎರಡ ಐದಲೇ ಹತ್ತು, ಎರಡ ಆರಲೇ ಹನ್ನೆರಡು. ನಿಮ್ಮ ಹತ್ರ ಯಾವ ರೀತಿ ಬೀಜ ಇರುತ್ತೋ ಆ ಬೀಜ ತಗೊಂಡು ನೀವು ಈ ಚಟುವಟಿಕೆಯನ್ನು ಮಾಡಬೇಕು.
ಮಗ್ಗಿಗಳು ಹೇಗೆ ಬರ್ತವೆ ಅಂತ ತಿಳ್ಕೊಂಡು ಕಲಿತ್ರೆ ನಿಮಗೆ ಮಗ್ಗಿಗಳು ಮರ್ತೋಗಲ್ಲ. ಎರಡ ಏಳೇ ಹದಿನಾಲ್ಕು, ಎರಡ ಎಂಟ್ಲೆ ಹದಿನಾರು, ಎರಡ ಒಂಬತ್ತಲೇ ಹದಿನೆಂಟು, ಎರಡ ಹತ್ತಲೇ ಇಪ್ಪತ್ತು. ಈ ಚಟುವಟಿಕೆ ಅರ್ಥ ಆಯ್ತಲ್ಲ? ಈಗ ಇನ್ನೊಂದು ವಿಧಾನದ ಮೂಲಕ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಹತ್ತು ಗುಂಪುಗಳು ಮಾಡಿದ್ದೀನಿ. ಈ ಹತ್ತು ಗುಂಪುಗಳಿಗೆ ನಾನು ಎರಡೆರಡು ದ್ರಾಕ್ಷಿ ಹಣ್ಣುಗಳನ್ನು ಹಾಕ್ತೇನೆ. ಎರಡ ಒಂದಲೇ ಎರಡು, ಎರಡನೇ ಗುಂಪಿಗೆ ಹಾಕೋಣ. ಎರಡ ಎರಡಲೇ ನಾಲ್ಕು, ಎರಡ ಮೂರಲೇ ಆರು, ಎರಡ ನಾಲ್ಕಲೇ ಎಂಟು, ಎರಡ ಐದಲೇ ಹತ್ತು, ಎರಡ ಆರಲೇ ಹನ್ನೆರಡು, ಎರಡ ಏಳಲೇ ಹದಿನಾಲ್ಕು, ಎರಡ ಎಂಟಲೇ ಹದಿನಾರು, ಎರಡ ಒಂಬತ್ತಲೇ ಹದಿನೆಂಟು, ಎರಡ ಹತ್ತಲೇ ಇಪ್ಪತ್ತು. ಹೀಗೆ ಎರಡರ ಮಗ್ಗಿಯನ್ನು ಚಟುವಟಿಕೆಯ ಮೂಲಕ ಸುಲಭವಾಗಿ ನೋಡಿ ಕೇಳಿ ಕಲಿಯಿರಿ. ಇಂಗ್ಲೀಷ್ನಲ್ಲಿ ಬೇಕಂದರೆ ಇದೇ ವಿಡಿಯೋ ಇನ್ನೊಂದರಲ್ಲಿದೆ, ಅದನ್ನು ನೋಡಿ ಕಲಿಯಿರಿ.